Hi students, welcome to Anu Educational Channel. ಆರನೇ ತರಗತಿ ಗಣಿತ ಅಧ್ಯಾಯ ಎರಡು ಪೂರ್ಣ ಸಂಖ್ಯೆಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ನಂತರದ ಮೂರು ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆಯಿರಿ. ತೊಂಬತ್ತರ ನಂತರದ ಮೂರು ಸ್ವಾಭಾವಿಕ ಸಂಖ್ಯೆಗಳು ಹನ್ನೊಂದು ಸಾವಿರ, ಹನ್ನೊಂದು ಸಾವಿರದ ಒಂದು, ಹನ್ನೊಂದು ಸಾವಿರದ ಎರಡು. ಹತ್ತು ಸಾವಿರದ ಒಂದರ ತಕ್ಷಣದಲ್ಲಿರುವ ಹಿಂದಿನ ಮೂರು ಪೂರ್ಣ ಸಂಖ್ಯೆಗಳನ್ನು ಬರೆಯಿರಿ. ಇಲ್ಲಿ ಹತ್ತು ಸಾವಿರದ ಒಂದರ ಹಿಂದಿನ ಮೂರು ಸಂಖ್ಯೆಗಳನ್ನು ನಾವು ಬರೆಯಬೇಕು. ಹಿಂದಿನ ಮೂರು ಸಂಖ್ಯೆಗಳು ಹತ್ತು ಸಾವಿರ, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ ಎಂಟು. ಪ್ರಶ್ನೆ ನಂಬರ್ ಮೂರು, ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು? ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಸೊನ್ನೆ, ಏಕೆಂದರೆ ಪೂರ್ಣ ಸಂಖ್ಯೆಗಳು ಸೊನ್ನೆಯಿಂದ ಪ್ರಾರಂಭವಾಗುತ್ತವೆ. ನಾಲ್ಕನೇ ಪ್ರಶ್ನೆ, ಮೂವತ್ತೆರಡು ಮತ್ತು ಐವತ್ಮೂರರ ನಡುವೆ ಎಷ್ಟು ಪೂರ್ಣ ಸಂಖ್ಯೆಗಳಿವೆ? ಐವತ್ಮೂರು ಮತ್ತು ಮೂವತ್ತೆರಡರ ನಡುವೆ ಇರುವ ಪೂರ್ಣ ಸಂಖ್ಯೆಗಳ ಸಂಖ್ಯೆ ಇಪ್ಪತ್ತು. ಪ್ರಶ್ನೆ ನಂಬರ್ ಐದು, ಕೆಳಗಿನ ಸಂಖ್ಯೆಗಳ ಮುಂದಿನ ಸಂಖ್ಯೆಗಳನ್ನು ಬರೆಯಿರಿ. ಇಲ್ಲಿ ಎ, ಬಿ, ಸಿ, ಡಿ ನಾಲ್ಕು ಪ್ರಶ್ನೆಗಳನ್ನು ಅವರು ಕೊಟ್ಟಿದ್ದಾರೆ. ನಾವು ಯಾವುದೇ ಸಂಖ್ಯೆಯ ಮುಂದಿನ ಸಂಖ್ಯೆಯನ್ನು ಬರೆಯಬೇಕು ಎಂದರೆ ಆ ಸಂಖ್ಯೆಗೆ ಒಂದನ್ನು ಕೂಡಿಸಬೇಕು. ಎ ಇಪ್ಪತ್ನಾಲ್ಕು ಲಕ್ಷದ ನಲವತ್ತು ಸಾವಿರದ ಏಳುನೂರ ಒಂದು, ಮುಂದಿನ ಸಂಖ್ಯೆ ಇಪ್ಪತ್ನಾಲ್ಕು ಲಕ್ಷದ ನಲವತ್ತು ಸಾವಿರದ ಏಳುನೂರ ಎರಡು, ಇಪ್ಪತ್ನಾಲ್ಕು ಲಕ್ಷದ ನಲವತ್ತು ಸಾವಿರದ ಏಳುನೂರ ಎರಡು ಇದು ಈ ಸಂಖ್ಯೆಯ ಮುಂದಿನ ಸಂಖ್ಯೆ. ಬಿ ಒಂದು ಲಕ್ಷದ ಒಂಬೈನೂರ ತೊಂಬತ್ತೊಂಬತ್ತು, ಮುಂದಿನ ಸಂಖ್ಯೆ ಒಂದು ಲಕ್ಷದ ಎರಡು ನೂರು. ಸಿ ಹತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಇದರ ಮುಂದಿನ ಸಂಖ್ಯೆ ಹನ್ನೊಂದು ಲಕ್ಷ. ಡಿ ಇಪ್ಪತ್ತ್ಮೂರು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಎಪ್ಪತ್ತು, ಮುಂದಿನ ಸಂಖ್ಯೆ ಇಪ್ಪತ್ತ್ಮೂರು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಎಪ್ಪತ್ತೊಂದು.
ಪ್ರಶ್ನೆ ನಂಬರ್ ಆರು, ಕೆಳಗಿನ ಸಂಖ್ಯೆಗಳ ಹಿಂದಿನ ಸಂಖ್ಯೆಗಳನ್ನು ಬರೆಯಿರಿ. ಯಾವುದೇ ಸಂಖ್ಯೆಯ ಹಿಂದಿನ ಸಂಖ್ಯೆಗಳನ್ನು ಬರೆಯುವಾಗ ನಾವು ಆ ಸಂಖ್ಯೆಯಿಂದ ಒಂದನ್ನು ಕಳೆಯಬೇಕು. ತೊಂಬತ್ನಾಲ್ಕು, ಇದರ ಹಿಂದಿನ ಸಂಖ್ಯೆ ತೊಂಬತ್ತ ಮೂರು. ಹತ್ತು ಸಾವಿರ, ಹತ್ತು ಸಾವಿರದ ಹಿಂದಿನ ಸಂಖ್ಯೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಸಿ ಎರಡು ಲಕ್ಷದ ಎಂಟು ಸಾವಿರದ ತೊಂಬತ್ತು, ಹಿಂದಿನ ಸಂಖ್ಯೆ ಎರಡು ಲಕ್ಷದ ಎಂಟು ಸಾವಿರದ ಎಂಬತ್ತೊಂಬತ್ತು, ಎರಡು ಲಕ್ಷದ ಎಂಬತ್ತು ಸಾವಿರದ ಎಂಬತ್ತೊಂಬತ್ತು. ಡಿ ಎಪ್ಪತ್ತಾರು ಲಕ್ಷದ ಐವತ್ನಾಲ್ಕು ಸಾವಿರದ ಮೂರು ನೂರ ಇಪ್ಪತ್ತೊಂದು, ಹಿಂದಿನ ಸಂಖ್ಯೆ ಎಪ್ಪತ್ತಾರು ಲಕ್ಷದ ಐವತ್ನಾಲ್ಕು ಸಾವಿರದ ಮೂರು ನೂರ ಇಪ್ಪತ್ತು. ಪ್ರಶ್ನೆ ನಂಬರ್ ಏಳು, ಕೆಳಗಿನ ಪ್ರತಿಯೊಂದು ಜೊತೆ ಸಂಖ್ಯೆಗಳಲ್ಲಿ ಸಂಖ್ಯಾರೇಖೆಯ ಮೇಲೆ ಯಾವ ಸಂಖ್ಯೆಯು ಇನ್ನೊಂದು ಸಂಖ್ಯೆಯ ಎಡಬದಿಯಲ್ಲಿ ಇರುತ್ತದೆ ಎಂದು ತಿಳಿಸಿ ಹಾಗೂ ಅವುಗಳ ನಡುವೆ ಸೂಕ್ತ ಸಂಕೇತವನ್ನು ಉಪಯೋಗಿಸಿ ಬರೆಯಿರಿ. ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಅವರು ಕೊಟ್ಟಿದ್ದಾರೆ. ಸಂಖ್ಯಾರೇಖೆಯಲ್ಲಿ ಈ ಸಂಖ್ಯೆಗಳು ಯಾವ ಸಂಖ್ಯೆ ಎಡಬದಿಯಲ್ಲಿ ಇರುತ್ತದೆ ಎಂದು ತಿಳಿಸಿ ನಾವು ಅವುಗಳ ಮಧ್ಯೆ ದೊಡ್ಡದು ಮತ್ತು ಚಿಕ್ಕದು ಚಿಹ್ನೆಯನ್ನು ಉಪಯೋಗಿಸಬೇಕು. ಎ ಐದು ನೂರ ಮೂವತ್ತು, ಐದು ನೂರ ಮೂರು, ಸೊನ್ನೆ, ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇಲ್ಲಿ ಸೊನ್ನೆಯ ಬಲಭಾಗದಲ್ಲಿ ಧನ ಸಂಖ್ಯೆಗಳು, ಸೊನ್ನೆಯ ಎಡಭಾಗದಲ್ಲಿ ಋಣ ಸಂಖ್ಯೆಗಳನ್ನು ನಾವು ನೋಡಬಹುದು. ಇಲ್ಲಿ ಅಭ್ಯಾಸದಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳು ಧನ ಸಂಖ್ಯೆಗಳು. ಧನ ಸಂಖ್ಯೆಗಳು ಚಿಕ್ಕ ಸಂಖ್ಯೆಗಳು ಎಡಭಾಗದಲ್ಲಿ, ದೊಡ್ಡ ಸಂಖ್ಯೆಗಳು ಬಲಭಾಗದಲ್ಲಿ ಬರ್ತವೆ. ಇಲ್ಲಿ ಉದಾಹರಣೆ ಐದು ಮತ್ತು ಆರನ್ನು ನೋಡಿದಾಗ ಐದು ಚಿಕ್ಕ ಸಂಖ್ಯೆ, ಇದು ಆರರ ಎಡಬದಿಯಲ್ಲಿದೆ, ಆದ್ದರಿಂದ ಐದು ಆರಕ್ಕಿಂತ ಚಿಕ್ಕದು. ಒಂಬತ್ತು ಮತ್ತು ಹತ್ತನ್ನು ನೋಡಿದಾಗ ಒಂಬತ್ತು ಹತ್ತರ ಎಡಭಾಗದಲ್ಲಿದೆ, ಆದ್ದರಿಂದ ಇಲ್ಲಿ ಮಧ್ಯ ನಾವು ಚಿಕ್ಕದು ಈ ಚಿಹ್ನೆಯನ್ನು ಹಾಕಬೇಕು. ಎಕ್ಸಾಂಪಲ್ ಐದು ನೂರ ಅರವತ್ತೆಂಟು, ಐದು ನೂರ ತೊಂಬತ್ತೆರಡು. ಇಲ್ಲಿ ಚಿಕ್ಕ ಸಂಖ್ಯೆ ಐದು ನೂರ ಅರವತ್ತೆಂಟು, ಆದ್ದರಿಂದ ಸಂಖ್ಯಾರೇಖೆಯಲ್ಲಿ ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆಯ ಎಡಭಾಗದಲ್ಲಿರುತ್ತದೆ. ಐದು ನೂರ ಅರವತ್ತೆಂಟು ಐದು ನೂರ ತೊಂಬತ್ತೆರಡು. ಇಲ್ಲಿ ಐದು ನೂರ ಅರವತ್ತೆಂಟು ಚಿಕ್ಕ ಸಂಖ್ಯೆ ಮತ್ತು ಇದು ದೊಡ್ಡ ಸಂಖ್ಯೆಯ ಎಡಭಾಗದಲ್ಲಿ ಇರುತ್ತದೆ. ಮೊದಲ ಪ್ರಶ್ನೆ ಎ ಐದು ನೂರ ಮೂವತ್ತು ಐದು ನೂರ ಮೂರು. ಇಲ್ಲಿ ಚಿಕ್ಕ ಸಂಖ್ಯೆ ಐದು ನೂರ ಮೂರು, ಆದ್ದರಿಂದ ಐದು ನೂರ ಮೂರು ಐದು ನೂರ ಮೂವತ್ತರ ಎಡಭಾಗದಲ್ಲಿರುತ್ತದೆ. ಚಿಹ್ನೆ ಐದು ನೂರ ಮೂರು ಚಿಕ್ಕದು. ಎ ಐದು ನೂರ ಮೂವತ್ತು ಐದು ನೂರ ಮೂರು, ಐದು ನೂರ ಮೂರು ಚಿಕ್ಕದು, ಆದ್ದರಿಂದ ಐದು ನೂರ ಮೂರು ಎಡಭಾಗದಲ್ಲಿ ಇರುತ್ತದೆ. ಬಿ ಮೂರುನೂರ ಎಪ್ಪತ್ತು ಮೂರು ನೂರ ಏಳು. ಇಲ್ಲಿ ಚಿಕ್ಕ ಸಂಖ್ಯೆ ಮೂರು ನೂರ ಏಳು, ಆದ್ದರಿಂದ ಮೂರು ನೂರ ಏಳು ಎಡಭಾಗದಲ್ಲಿರುತ್ತದೆ. ಮೂರು ನೂರ ಎಪ್ಪತ್ತು ಮೂರು ನೂರ ಏಳು. ಇಲ್ಲಿ ಮೂರು ನೂರ ಏಳು ಚಿಕ್ಕ ಸಂಖ್ಯೆ, ಆದ್ದರಿಂದ ಮೂರು ನೂರ ಏಳು ಎಡಭಾಗದಲ್ಲಿರುತ್ತದೆ. ಸಿ ತೊಂಬತ್ತೆಂಟು ಸಾವಿರದ ಏಳುನೂರ ಅರವತ್ತೈದು ಐವತ್ತಾರು ಸಾವಿರದ ಏಳುನೂರ ಎಂಬತ್ತೊಂಬತ್ತು. ಇಲ್ಲಿ ಚಿಕ್ಕ ಸಂಖ್ಯೆ ಐವತ್ತಾರು ಸಾವಿರದ ಏಳುನೂರ ಎಂಬತ್ತೊಂಬತ್ತು, ಆದ್ದರಿಂದ ಈ ಸಂಖ್ಯೆ ಎಡಭಾಗದಲ್ಲಿರುತ್ತದೆ. ತೊಂಬತ್ತೆಂಟು ಸಾವಿರದ ಏಳುನೂರ ಅರವತ್ತೈದು ಐವತ್ತಾರು ಸಾವಿರದ ಏಳುನೂರ ಎಂಬತ್ತೊಂಬತ್ತು. ಈ ಸಂಖ್ಯೆ ಚಿಕ್ಕದು, ಆದ್ದರಿಂದ ಐವತ್ತಾರು ಸಾವಿರದ ಏಳುನೂರ ಎಂಬತ್ತೊಂಬತ್ತು ಎಡಭಾಗದಲ್ಲಿ ಇರುತ್ತದೆ. ಡಿ ತೊಂಬತ್ತೆಂಟು ಲಕ್ಷದ ಮೂವತ್ತು ಸಾವಿರದ ನಾಲ್ಕುನೂರ ಹದಿನೈದು ಒಂದು ಕೋಟಿ ಇಪ್ಪತ್ತ್ಮೂರು ಸಾವಿರದ ಒಂದು. ಇಲ್ಲಿ ಚಿಕ್ಕ ಸಂಖ್ಯೆ ತೊಂಬತ್ತೆಂಟು ಲಕ್ಷದ ಮೂವತ್ತು ಸಾವಿರದ ನಾಲ್ಕುನೂರ ಹದಿನೈದು, ಆದ್ದರಿಂದ ಈ ಸಂಖ್ಯೆ ಎಡಭಾಗದಲ್ಲಿರುತ್ತದೆ. ಡಿ ತೊಂಬತ್ತೆಂಟು ಲಕ್ಷದ ಮೂವತ್ತು ಸಾವಿರದ ನಾಲ್ಕುನೂರ ಹದಿನೈದು ಒಂದು ಕೋಟಿ ಇಪ್ಪತ್ತ್ಮೂರು ಸಾವಿರದ ಒಂದು. ಇಲ್ಲಿ ತೊಂಬತ್ತೆಂಟು ಲಕ್ಷದ ಮೂವತ್ತು ಸಾವಿರದ ನಾಲ್ಕುನೂರ ಹದಿನೈದು ಇದು ಚಿಕ್ಕ ಸಂಖ್ಯೆ, ಆದ್ದರಿಂದ ಇದು ಎಡಭಾಗದಲ್ಲಿರುತ್ತದೆ. ಆದ್ದರಿಂದ ತೊಂಬತ್ತೆಂಟು ಲಕ್ಷದ ಮೂವತ್ತು ಸಾವಿರದ ನಾಲ್ಕುನೂರ ಹದಿನೈದು ಎಡಭಾಗದಲ್ಲಿ ಇರುತ್ತದೆ.
ಪ್ರಶ್ನೆ ನಂಬರ್ ಎಂಟು, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಮತ್ತು ಯಾವುದು ತಪ್ಪು? ಎ ಸೊನ್ನೆಯು ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆಯಾಗಿದೆ. ಇಲ್ಲಿ ಸೊನ್ನೆ ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಅಲ್ಲ, ಆದ್ದರಿಂದ ಈ ಹೇಳಿಕೆ ತಪ್ಪು. ಮೂರು ನೂರ ತೊಂಬತ್ತೊಂಬತ್ತರ ಹಿಂದಿನ ಸಂಖ್ಯೆ ನಾಲ್ಕು ನೂರು ಆಗಿದೆ. ಮೂರು ನೂರ ತೊಂಬತ್ತೊಂಬತ್ತರ ಹಿಂದಿನ ಸಂಖ್ಯೆ ಮೂರು ನೂರ ತೊಂಬತ್ತೆಂಟು, ನಾಲ್ಕು ನೂರು ಅಲ್ಲ, ಆದ್ದರಿಂದ ಈ ಹೇಳಿಕೆ ಕೂಡ ತಪ್ಪು. ಸಿ ಸೊನ್ನೆಯು ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆಯಾಗಿದೆ. ಸೊನ್ನೆ ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಹೌದು, ಆದ್ದರಿಂದ ಈ ಹೇಳಿಕೆ ಸರಿ. ಡಿ ಐದು ನೂರ ತೊಂಬತ್ತೊಂಬತ್ತರ ಮುಂದಿನ ಸಂಖ್ಯೆ ಆರುನೂರು ಆಗಿದೆ. ಐದು ನೂರ ತೊಂಬತ್ತೊಂಬತ್ತರ ಮುಂದಿನ ಸಂಖ್ಯೆ ಆರುನೂರು, ಈ ಹೇಳಿಕೆ ಸರಿ. ಇ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಾಗಿವೆ. ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳೇ, ಆದ್ದರಿಂದ ಈ ಹೇಳಿಕೆ ಸರಿ. ಎಫ್ ಎಲ್ಲ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳೇ. ಎಲ್ಲ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಲ್ಲ, ಆದ್ದರಿಂದ ಈ ಹೇಳಿಕೆ ತಪ್ಪು. ಜಿ ಎರಡಂಕಿ ಸಂಖ್ಯೆಯ ಹಿಂದಿನ ಸಂಖ್ಯೆ ಯಾವತ್ತೂ ಒಂದಂಕಿ ಸಂಖ್ಯೆ ಆಗಿರುವುದಿಲ್ಲ. ಎರಡಂಕಿ ಸಂಖ್ಯೆಯ ಹಿಂದಿನ ಸಂಖ್ಯೆ ಒಂದಂಕಿ ಸಂಖ್ಯೆ ಕೂಡ ಆಗಬಹುದು, ಏಕೆಂದರೆ ಎರಡಂಕಿ ಸಂಖ್ಯೆ ಹತ್ತು, ಇದರ ಹಿಂದಿನ ಸಂಖ್ಯೆ ಒಂಬತ್ತು, ಈ ಒಂಬತ್ತು ಒಂದಂಕಿಯ ಸಂಖ್ಯೆ, ಆದ್ದರಿಂದ ಈ ಹೇಳಿಕೆ ತಪ್ಪು. ಒಂದು ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಆಗಿದೆ. ಒಂದು ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಅಲ್ಲ, ಆದ್ದರಿಂದ ಈ ಹೇಳಿಕೆ ತಪ್ಪು. ಐ ಸ್ವಾಭಾವಿಕ ಸಂಖ್ಯೆ ಒಂದಕ್ಕೆ ಹಿಂದಿನ ಸಂಖ್ಯೆಯಾಗಿ ಸ್ವಾಭಾವಿಕ ಸಂಖ್ಯೆ ಇರುವುದಿಲ್ಲ. ಸ್ವಾಭಾವಿಕ ಸಂಖ್ಯೆ ಒಂದರ ಹಿಂದಿನ ಸಂಖ್ಯೆ ಸೊನ್ನೆ, ಇದು ಪೂರ್ಣ ಸಂಖ್ಯೆ, ಆದ್ದರಿಂದ ಸ್ವಾಭಾವಿಕ ಸಂಖ್ಯೆ ಒಂದಕ್ಕೆ ಹಿಂದಿನ ಸಂಖ್ಯೆ ಪೂರ್ಣ ಸಂಖ್ಯೆ ಇರುವುದಿಲ್ಲ, ಈ ಹೇಳಿಕೆ ಸರಿ. ಜೆ ಪೂರ್ಣ ಸಂಖ್ಯೆ ಒಂದಕ್ಕೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ. ಪೂರ್ಣ ಸಂಖ್ಯೆ ಒಂದರ ಹಿಂದಿನ ಪೂರ್ಣ ಸಂಖ್ಯೆ ಸೊನ್ನೆ, ಇಲ್ಲಿ ಪೂರ್ಣ ಸಂಖ್ಯೆ ಇರುವುದಿಲ್ಲ ಎಂದು ಕೊಟ್ಟಿದ್ದಾರೆ, ಆದ್ದರಿಂದ ಈ ಹೇಳಿಕೆ ತಪ್ಪು. ಕೆ ಪೂರ್ಣ ಸಂಖ್ಯೆ ಹದಿಮೂರು ಹನ್ನೊಂದು ಮತ್ತು ಹನ್ನೆರಡರ ನಡುವೆ ಇರುತ್ತದೆ. ಈ ಹೇಳಿಕೆ ತಪ್ಪು, ಏಕೆಂದರೆ ಪೂರ್ಣ ಸಂಖ್ಯೆ ಹದಿಮೂರು ಹನ್ನೊಂದು ಮತ್ತು ಹನ್ನೆರಡರ ನಂತರದ ಸಂಖ್ಯೆ. ಎಲ್ ಪೂರ್ಣ ಸಂಖ್ಯೆ ಜೀರೋಗೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ. ಈ ಹೇಳಿಕೆ ಸರಿ, ಏಕೆಂದರೆ ಜೀರೋ ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ, ಇದರಿಂದ ಹಿಂದೆ ಪೂರ್ಣ ಸಂಖ್ಯೆ ಇರುವುದಿಲ್ಲ. ಈ ಹೇಳಿಕೆ ಸರಿ. ಎಂ ಎರಡಂಕಿ ಸಂಖ್ಯೆಯ ಮುಂದಿನ ಸಂಖ್ಯೆ ಯಾವಾಗಲೂ ಎರಡಂಕಿ ಸಂಖ್ಯೆಯೇ ಆಗಿರುತ್ತದೆ. ಈ ಹೇಳಿಕೆ ತಪ್ಪು, ಏಕೆಂದರೆ ಎರಡಂಕಿಯ ಸಂಖ್ಯೆ ತೊಂಬತ್ತೊಂಬತ್ತು, ಇದರ ಮುಂದಿನ ಸಂಖ್ಯೆ ನೂರು, ಈ ನೂರು ಮೂರಂಕಿ ಸಂಖ್ಯೆಯಾಗಿದೆ. ಎರಡಂಕಿ ಸಂಖ್ಯೆಯ ಮುಂದಿನ ಸಂಖ್ಯೆ ಯಾವಾಗಲೂ ಎರಡಂಕಿ ಸಂಖ್ಯೆ ಆಗಿರುವುದಿಲ್ಲ, ಆದ್ದರಿಂದ ಈ ಹೇಳಿಕೆ ತಪ್ಪು.
ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.